Hi ನಮಸ್ಕಾರ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರತದ ಖ್ಯಾತ ಕ್ರಿಕೆಟರ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆಂದು ನ್ಯೂಸ್ ಬಂದಿತು. ಮತ್ತೆ ಅದಕ್ಕೂ ಮೊದಲು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಸಚಿನ್ ಅಲ್ಲಿ ಚೇರ್ ಮೇಲೆ ಕೂತಿದ್ದ ವಯಸ್ಕ ವ್ಯಕ್ತಿಯನ್ನು ಮಾತನಾಡಿಸಿದ್ರು ಎಂದು ವೈರಲ್ ಆಗಿತ್ತು. ಆದರೆ ಸಚಿನ್ ಕೈ ಹಿಡಿದಿದ್ದ ವ್ಯಕ್ತಿ ಮತ್ತು ಹಾಸ್ಪಿಟಲ್ಗೆ ದಾಖಲಾದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಭಾರತದ ಖ್ಯಾತ ಕ್ರಿಕೆಟರ್ ವಿನೋದ್ ಕಾಂಬ್ಳಿರವರು. ಹೌದು ವೀಕ್ಷಕರೇ, ಈ ವಿನೋದ್ ಕಾಂಬ್ಳಿರವರು ತೊಂಬತ್ತರ ದಶಕದಲ್ಲಿ ಕ್ರಿಕೆಟ್ ವೃತ್ತಿಯಲ್ಲಿ ಒಂದು ದೊಡ್ಡದಾದ ಹೆಸರನ್ನು ಮಾಡಿ ಸಾಧನೆಯನ್ನು ಮಾಡಿದ್ದರು. ಅದು ಇವರು ಹದಿನಾಲ್ಕು ಟೆಸ್ಟ್ ಪಂದ್ಯದಲ್ಲಿ ಒಂದು ಸಾವಿರ ರನ್ನನ್ನು ಗಳಿಸಿದ ಮೊಟ್ಟ ಮೊದಲ ಭಾರತೀಯ ಆಟಗಾರ ಎಂದು ಹೆಸರು ಮಾಡಿದ್ದರು. ಇವರ ಆಟವನ್ನು ನೋಡಿ ಇಡೀ ವಿಶ್ವವೇ ಬೆರಗಾಗಿತ್ತು. ಅಂತಹ ಆಟವನ್ನು ಆಡಿದ ವ್ಯಕ್ತಿ ಇವತ್ತು ಸರಿಯಾಗಿ ನಿಂತುಕೊಳ್ಳಲು ಆಗದಂತಹ ಪರಿಸ್ಥಿತಿಗೆ ಬಂದಿದ್ದು ಹೇಗೆ? ಇವರ ಜೀವನದಲ್ಲಿ ಸಕ್ಸಸ್ ಎಲ್ಲ ಮಾಯವಾಗಿ ಮೊಬೈಲ್ ರಿಪೇರಿ ಮಾಡುವವನಿಗೆ ಹಣ ಕೊಡಲಾಗದಂತಹ ಪರಿಸ್ಥಿತಿ ಬಂದಿದ್ದು ಹೇಗೆ ಎಂಬುದರ ವಿಷಯವನ್ನು ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ನಮ್ಮ ಈ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಇವರು ಹದಿನೆಂಟು ಜನವರಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಮುಂಬೈನ ಮಹಾರಾಷ್ಟ್ರದ ಕುಟುಂಬದಲ್ಲಿ ಜನಿಸಿದರು. ಮತ್ತು ಸಚಿನ್ ತೆಂಡೂಲ್ಕರ್ ಅವರು ಇವರ ಬಾಲ್ಯದ ಗೆಳೆಯರಾಗಿದ್ದರು. ಇವರು ಮನೆಗಳು ಅಕ್ಕಪಕ್ಕದಲ್ಲಿಯೇ ಇತ್ತು. ಇವರಿಬ್ಬರು ಶಾಲಾ ದಿನಗಳಲ್ಲಿಯೇ ಕ್ರಿಕೆಟನ್ನು ಆಡುತ್ತಿದ್ದರು ಮತ್ತು ಉತ್ತಮವಾದ ಗೆಳೆಯರಾಗಿದ್ದರು. ರಮಾಕಾಂತ್ ಆಚರೇಕರ್ ರವರು ಅವರ ಆರಂಭದ ಕೋಚ್ ಆಗಿದ್ದರು. ಮತ್ತೆ ಸೆಂಟ್ ಕ್ಲೇವಿಯರ್ ಸ್ಕೂಲ್ ವಿರುದ್ಧ ಸಚಿನ್ ಮತ್ತು ಕಾಂಬ್ಳಿರವರು ಬರೋಬ್ಬರಿ ಆರುನೂರ ಅರವತ್ನಾಲ್ಕು ರನ್ಗಳನ್ನು ಜೊತೆಯಾಟವಾಗಿ ಗಳಿಸಿದರು. ಅದರಲ್ಲಿ ವಿನೋದ್ ಕಾಂಬ್ಳಿರವರು ಮುನ್ನೂರ ನಲವತ್ತೊಂಬತ್ತು ರನ್ನನ್ನು ಹೊಡೆದರು. ಮತ್ತೆ ಇವರು ಬ್ಯಾಟರ್ ಮಾತ್ರವಲ್ಲದೆ ಬೌಲಿಂಗನ್ನು ಸಹ ಮಾಡಿ ಅದೇ ಶಾಲೆಯ ವಿರುದ್ಧ ಮೂವತ್ತೇಳು ರನ್ಗಳನ್ನು ನೀಡಿ ಆರು ವಿಕೆಟ್ಗಳನ್ನು ಪಡೆದರು. ಅದು ಇವರು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆಗಿ ಮುಂದಾಗಿದ್ದರು. ಇವರು ಆಡುತ್ತಿದ್ದ ಆಟವನ್ನು ನೋಡಿ ಅಲ್ಲಿದ್ದ ಜನರೇ ಶಾಕ್ ಆಗಿದ್ದರು. ಮತ್ತೆ ಇದಾದ ನಂತರ ಕಾಂಬ್ಳಿರವರು ಮುಂಬೈನಲ್ಲಿ ರಣಜಿ ಪಂದ್ಯದಲ್ಲಿ ಆಡಲು ಆಯ್ಕೆಯಾದರು. ಅಲ್ಲಿಯೂ ಸಹ ತನ್ನ ಮೊದಲನೇ ಪಂದ್ಯದಲ್ಲಿ ಸಾಕಷ್ಟು ರನ್ಗಳನ್ನು ಗಳಿಸಿ ಒಳ್ಳೆಯ ಬ್ಯಾಟ್ಸ್ಮನ್ ಆದರು. ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೊಂದು ಮತ್ತು ತೊಂಬತ್ಮೂರರಲ್ಲಿ ಒನ್ ಡೇ ಇಂಟರ್ನ್ಯಾಷನಲ್ ಟೆಸ್ಟ್ಗೆ ಕಾಲಿಟ್ಟರು. ಹಾಗೆ ಇವರ ಜೊತೆ ಅದೇ ಸಮಯಕ್ಕೆ ಸಚಿನ್ ತೆಂಡೂಲ್ಕರ್ ಸಹ ಬಂದರು. ಮತ್ತು ವಿನೋದ್ ಕಾಂಬ್ಳಿರವರು ತಾವು ಆಡಿದ ಎಲ್ಲ ಟೆಸ್ಟ್ ಪಂದ್ಯಗಳಲ್ಲಿ ನಾಲ್ಕು ಶತಕ ಮತ್ತು ಎರಡು ದ್ವಿಶತಕವನ್ನು ಸಾಧಿಸಿದ್ದಾರೆ. ಹಾಗೆ ಟೆಸ್ಟ್ನಲ್ಲಿ ಅತಿ ವೇಗವಾಗಿ ಸಾವಿರ ರನ್ಗಳನ್ನು ಹದಿನಾಲ್ಕು ಪಂದ್ಯಗಳಲ್ಲಿ ಗಳಿಸಿದ ಮೊಟ್ಟ ಮೊದಲ ಭಾರತೀಯ ಆಟಗಾರ ಎಂಬ ದಾಖಲೆಗೆ ಶರಣಾಗಿದ್ದರು. ಆದರೆ ತನ್ನ ಇಡೀ ಜೀವನದಲ್ಲಿ ಕಾಂಬ್ಳಿರವರು ಕೇವಲ ಹದಿನೇಳು ಟೆಸ್ಟ್ ಪಂದ್ಯಗಳನ್ನು ಮಾತ್ರ ಆಡಿದರು. ಅದು ಟೆಸ್ಟ್ ಪಂದ್ಯದಲ್ಲಿ ಜಿಂಬಾಬ್ವೆ ವಿರುದ್ಧ ಇನ್ನೂರ ಇಪ್ಪತ್ತೇಳು ರನ್ಗಳನ್ನು ಗಳಿಸಿ ದ್ವಿಶತಕವನ್ನು ಗಳಿಸಿದರು. ಹಾಗೆ ಬೇರೆ ದೇಶಗಳ ವಿರುದ್ಧ ಸತತವಾಗಿ ಮೂರು ಶತಕಗಳನ್ನು ಬಾರಿಸಿದ ಏಕೈಕ ಕ್ರಿಕೆಟಿಗ ಎಂದು ಸಹ ಕರೆಯುತ್ತಾರೆ. ಆಗ ಇಡೀ ಪ್ರಪಂಚವೇ ಈ ಕಾಂಬ್ಳಿಯ ಬಗ್ಗೆ ಮಾತನಾಡಿಕೊಳ್ಳುವುದಕ್ಕೆ ಶುರು ಮಾಡಿದರು. ಅಲ್ಲಿ ವೀಕ್ಷಕರೇ, ಮೊದಮೊದಲು ಇಷ್ಟು ಶತಕಗಳನ್ನು ಬಾರಿಸೋದು ಅಷ್ಟು ಸುಲಭದ ಮಾತಲ್ಲ. ಅಂತಹ ಶತಕಗಳನ್ನು ಬಾರಿಸಿ ಪ್ರತಿಭಾವಂತ ಬ್ಯಾಟರ್ ಆಗಿದ್ದರು. ಅದರಲ್ಲೂ ಟೆಸ್ಟ್ ಪಂದ್ಯದಲ್ಲಿ ಇವರ ಬ್ಯಾಟಿಂಗ್ ನೂರು ಸರಾಸರಿಯಲ್ಲಿತ್ತು. ಯೋಚನೆ ಮಾಡಿ ಯಾವ ರೀತಿ ಬೌಲರ್ಗಳಿಗೆ ನೀರನ್ನು ಕುಡಿಸುತ್ತಿದ್ದರು ಅಂತ. ಅದು ಇಡೀ ಟೆಸ್ಟ್ ಪಂದ್ಯದಲ್ಲಿ ಸಾವಿರದ ಎಂಬತ್ನಾಲ್ಕು ರನ್ನುಗಳನ್ನು ಮಾತ್ರ ಗಳಿಸಿದರು. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇಂಟರ್ನ್ಯಾಷನಲ್ ಒನ್ ಡೇ ಪಂದ್ಯಗಳಲ್ಲಿ ಆಡಲು ಆಯ್ಕೆಯಾದರು. ಇದರಲ್ಲಿ ಸಹ ಉನ್ನತವಾದ ಆಟವನ್ನು ಆಡಿದರು. ಅದರಲ್ಲೂ ಸಚಿನ್ ತೆಂಡೂಲ್ಕರ್ ಜೊತೆನೂ ಆಡಿದರು. ಅದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ವಿಶ್ವಕಪ್ನಲ್ಲಿ ಜಿಂಬಾಬ್ವೆ ವಿರುದ್ಧ ಭಾರತ ಮೂವತ್ತೆರಡು ರನ್ಗೆ ಮೂರು ವಿಕೆಟ್ ಕಳೆದುಕೊಂಡಾಗ ವಿನೋದ್ ಕಾಂಬ್ಳಿರವರು ಬಂದು ಸೆಂಚುರಿಯನ್ನು ಬಾರಿಸಿ ಆವತ್ತಿನ ಪಂದ್ಯವನ್ನು ಗೆಲುವಿನ ಅಂತರಕ್ಕೆ ತಂದಿದ್ದರು. ಮತ್ತು ಇದೇ ಓಡಿಐನಲ್ಲಿ ಇವರ ಕೊನೆಯ ಸೆಂಚುರಿ ಸಹ ಆಗಿತ್ತು. ಅದು ಈ ಓಡಿಐ ಪಂದ್ಯದಲ್ಲಿ ನೂರ ನಾಲ್ಕು ಮ್ಯಾಚನ್ನು ಆಡಿ ಎರಡು ಸಾವಿರದ ನಾನ್ನೂರ ಎಪ್ಪತ್ತೇಳು ರನ್ಗಳನ್ನು ಗಳಿಸಿದರು. ಇದೇ ರೀತಿ ಎಲ್ಲ ರೀತಿಯ ಪಂದ್ಯಗಳಲ್ಲಿ ಸಾಧನೆಗಳನ್ನು ಮಾಡುತ್ತಾರೆ. ಅದು ಶೇನ್ ವಾರ್ನ್ ಅನ್ನೋ ಮಹಾಮಾಂತ್ರಿಕ ಸ್ಪಿನ್ನರ್ ಆಗಿದ್ದ. ಇಂಥ ಘಟಾನುಘಟಿಗೆ ಒಂದು ಬಾಲನ್ನು ಮುಟ್ಟಲು ಯಾರಿಂದಲೂ ಸಾಧ್ಯವಾಗುತ್ತಿರಲಿಲ್ಲ. ಅದು ಈ ಶೇನ್ ವಾರ್ನ್ ಒಂದು ಓವರ್ನಲ್ಲಿ ಬರೀ ನಾಲ್ಕರಿಂದ ಆರು ರನ್ಗಳು ಮಾತ್ರ ಹೊಡೆಯುತ್ತಿದ್ದರು ಹೊರತು ಅದಕ್ಕಿಂತ ಮೇಲೆ ರನ್ಗಳು ಎಂಥ ಬ್ಯಾಟ್ಸ್ಮನ್ಗಳು ಸಹ ಹೊಡೆಯುತ್ತಿರಲಿಲ್ಲ. ಆದರೆ ವಿನೋದ್ ಕಾಂಬ್ಳಿರವರು ಶೇನ್ ವಾರ್ನ್ನ ಮೊದಲ ಪಂದ್ಯದಲ್ಲೇ ಒಂದು ಓವರ್ಗೆ ಇಪ್ಪತ್ತೆರಡು ರನ್ನನ್ನು ಹೊಡೆದು ಶೇನ್ ವಾರ್ನ್ಗೆ ಭಯ ಹುಟ್ಟಿಸುತ್ತಾರೆ. ಇದು ಸಹ ವಿನೋದ್ ಕಾಂಬ್ಳಿಯ ದಾಖಲೆ ಆಗಿತ್ತು. ಇದರಿಂದ ಇಡೀ ವಿಶ್ವವೇ vinod kambli ಬಗ್ಗೆ ವಿಚಾರಿಸೋಕೆ ಶುರು ಮಾಡುತ್ತಾರೆ. ಇದರಿಂದ ಉನ್ನತವಾದ ಯಶಸ್ಸಿನ ಕಾಲವೂ ಆಗಿತ್ತು. ಯಶಸ್ಸನ್ನು ಸಹ ಪಡೆದಿದ್ದರು. ಆದರೆ ಇವರು ಎಷ್ಟು ಬೇಗ ಯಶಸ್ಸಿನ ಮೆಟ್ಟಲು ಏರಿದ್ದಾರೋ ಅದೇ ರೀತಿ ಪಾತಾಳಕ್ಕೆ ಬೀಳಲು ಮುಂದಾದರು. ಹೌದು ವೀಕ್ಷಕರೇ, ಈ ವಿನೋದ್ ಕಾಂಬ್ಳಿರವರು ತಮ್ಮ ಇಪ್ಪತ್ತ್ಮೂರನೇ ವಯಸ್ಸಿಗೆ ಟೆಸ್ಟ್ ಪಂದ್ಯಕ್ಕೆ ನಿವೃತ್ತಿಯನ್ನು ನೀಡುತ್ತಾರೆ. ಹಾಗೆ ತಮ್ಮ ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ ಒನ್ ಡೇ ಇಂಟರ್ನ್ಯಾಷನಲ್ ಕ್ರಿಕೆಟ್ ಪಂದ್ಯಕ್ಕೆ ನಿವೃತ್ತಿಯನ್ನು ಎರಡು ಸಾವಿರ ಇಸ್ವಿಯಲ್ಲಿ ನೀಡುತ್ತಾರೆ. ಇಷ್ಟೇ ಅಲ್ಲ, ಎರಡು ಸಾವಿರದ ಹನ್ನೊಂದರಲ್ಲಿಯೂ ಸಹ ಫಸ್ಟ್ ಕ್ಲಬ್ ಕ್ರಿಕೆಟ್ಗೆ ನಿವೃತ್ತಿಯನ್ನು ನೀಡಿ ತಮ್ಮ ಎಲ್ಲ ಕ್ರಿಕೆಟ್ ಆಟವನ್ನು ಮರೆಯುವಂತಹ ಯೋಚನೆ ಮಾಡಿದ್ದರು. ಅದು ಆಗಾಗಲೇ ವಿನೋದ್ ಕಾಂಬ್ಳಿರವರು ಕ್ರಿಕೆಟ್ ವೃತ್ತಿಯಲ್ಲಿ ಸಾಕಷ್ಟು ಹಣವನ್ನು ಸಂಪಾದನೆ ಮಾಡಿದರು. ಅದು ಆಗಿನ ಕಾಲಕ್ಕೆ ಲಕ್ಷಗಳಲ್ಲಿ ಅಲ್ಲ, ಕೋಟಿಗಳಲ್ಲಿ ಹಣವನ್ನು ಸಂಪಾದನೆ ಮಾಡಿದ್ದರು. ಅದು ಇವರು ತಮ್ಮ ಕ್ರಿಕೆಟ್ ವೃತ್ತಿಗೆ ನಿವೃತ್ತಿ ನೀಡುವ ಎರಡು ವರ್ಷಕ್ಕೂ ಮುಂಚೆ ತಮ್ಮದೇ ಆದ ಖೇಲ್ ಭಾರತ್ ಸ್ಪೋರ್ಟ್ಸ್ ಅಕಾಡೆಮಿ ಶುರು ಮಾಡಿ ಇದಕ್ಕೆ ಇವರು ಕೋಚ್ ಸಹ ಆಗಿದ್ದರು. ಅದು ಇವರು ಕ್ರಿಕೆಟ್ ವೃತ್ತಿಗೆ ಇವರೇ ನಿವೃತ್ತಿಯನ್ನು ಘೋಷಿಸಲಿಲ್ಲ, ಬದಲು ಇವರನ್ನು ಬಿ ಸಿ ಸಿ I ನಮ್ಮ ಪಂದ್ಯಗಳಲ್ಲಿ ಆಡಲು ಇವರಿಗೆ ಅವಕಾಶ ನೀಡಲಿಲ್ಲ. ಕಾರಣ vinod kambliರವರು ಯಶಸ್ಸಿನ ಮೆಟ್ಟಿಲನ್ನು ಏರುತ್ತಿರುವಾಗ ಅಹಂಕಾರ ಅನ್ನೋದು ದಿನೇ ದಿನೇ ಜಾಸ್ತಿ ಆಗುತ್ತಿತ್ತು. ಅದರಲ್ಲೂ ತನಗೆ ಯಾರ್ಯಾರು ಅವಕಾಶವನ್ನು ನೀಡಿ ಸಪೋರ್ಟ್ ಮಾಡಿದ್ದಾರೋ ಅಂತಹ ವ್ಯಕ್ತಿಗಳನ್ನು ಮರೆತರು ಮತ್ತು ಅವರಿಗೆ ಮರ್ಯಾದೆ ಸಹ ನೀಡುತ್ತಿರಲಿಲ್ಲ. ತಮ್ಮ ತಂಡದ ಹಿರಿಯ ಕಿರಿಯ ಆಟಗಾರರಿಗೆ ಒಂದು ಚೂರು ಸಹ ಮರ್ಯಾದೆ ನೀಡುತ್ತಿರಲಿಲ್ಲ. ಮತ್ತೆ ಇವರಿಗೆ ಪದೇ ಪದೇ ಪಂದ್ಯವನ್ನು ಆಡಲಿಕ್ಕೆ ಅವಕಾಶವನ್ನು ಕೊಟ್ಟ ಕೋಚಿಂಗ್ ಮತ್ತು ಕ್ಯಾಪ್ಟನ್ಗೂ ಮರ್ಯಾದೆ ನೀಡುತ್ತಿರಲಿಲ್ಲ. ಇವರು ಯಾರ ಮಾತು ಕೇಳುತ್ತಿರಲಿಲ್ಲ. ನಾನೇ ಅನ್ನುವ ಅಹಂಕಾರ ಜಾಸ್ತಿ ಆಯಿತು. ಅದರಲ್ಲೂ vinod kambliರವರ ಹತ್ತಿರ ಸಾಕಷ್ಟು ಹಣ ಇದ್ದಿದ್ದರಿಂದ ನಾನು ಸಾಕಷ್ಟು ಎಂಜಾಯ್ ಮಾಡಬೇಕೆಂದು ಕುಡಿತದ ಚಟಕ್ಕೆ ಬೀಳುತ್ತಾರೆ. ಬಾಲಿವುಡ್ ನಟಿಯರ ಜೊತೆ ಸುತ್ತಾಡುವುದಕ್ಕೆ ಮುಂದಾಗುತ್ತಾರೆ, ಪಾರ್ಟಿಗಳು ಮಾಡುವುದಕ್ಕೆ ಮುಂದಾಗುತ್ತಾರೆ. ಅದರಲ್ಲೂ ಒಂದು ಪಂದ್ಯದಲ್ಲಿ vinod kambliರವರು ಕುಡಿದು ಆಟವನ್ನು ಆಡಿದ್ದರೆಂದು ಮಾಹಿತಿ ಇದೆ. ಅಷ್ಟರ ಮಟ್ಟಿಗೆ vinod kambliರವರು ಕುಡಿತದ ಚಟಕ್ಕೆ ಬಿದ್ದಿರುತ್ತಾರೆ. ಆದರೆ ತನ್ನ ಬಾಲ್ಯ ಸ್ನೇಹಿತನಾದ ಸಚಿನ್ ತೆಂಡೂಲ್ಕರ್ ಅವರು ಯಾವುದೇ ಅಹಂಕಾರವಿಲ್ಲದೆ ಆಟದಲ್ಲಿ ಡೆಡಿಕೇಶನ್, ತಾಳ್ಮೆ, ಶಿಸ್ತು, ಹಾರ್ಡ್ ವರ್ಕ್ ಮಾಡಿ ದಿನೇ ದಿನೇ ಉನ್ನತ ಸ್ಥಾನಕ್ಕೆ ಹೋಗುತ್ತಿದ್ದರು. ಆದರೆ vinod kambli ಮಾತ್ರ ಪಾತಾಳಕ್ಕೆ ಬೀಳಲು ಮುಂದಾಗಿದ್ದರು. ಇದರಿಂದ ಇವರ ಕ್ರಿಕೆಟ್ ಜೀವನವೇ ನಾಶವಾಯಿತು. ಇಷ್ಟೇ ಅಲ್ಲ, ಇವರ ಕುಡಿತದಿಂದ ವೈವಾಹಿಕ ಜೀವನದಲ್ಲೂ ಎಡವಟ್ಟು ಆಯಿತು. ಅದು vinod kambliರವರು ಐಷಾರಾಮಿ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗಿಯನ್ನು ಮದುವೆ ಆಗುತ್ತಾರೆ. ಇವರ ಕುಡಿತದಿಂದ ಆ ಪತ್ನಿಯು ಡೈವರ್ಸ್ ಮಾಡಿಕೊಂಡಳು. ಮತ್ತೆ ಇದಾದ ನಂತರ vinod kambliರವರು ಮಾಡಲನ್ನು ಮದುವೆ ಆಗುತ್ತಾರೆ. ಇವರಿಗೆ ಒಬ್ಬ ಗಂಡು ಮಗು ಸಹ ಇದ್ದಾನೆ. ಈಗಲೂ ಸಹ ಇವರು ಚೆನ್ನಾಗಿದ್ದಾರೆ. ಮತ್ತೆ vinod kambliರವರಿಗೆ ಕ್ರಿಕೆಟ್ ವೃತ್ತಿ ಮಾತ್ರ ಸೀಮಿತವಾಗಿತ್ತು. ಇದನ್ನು ಬಿಟ್ಟ ನಂತರ ರಾಜಕೀಯ, ಸಿನಿಮಾ, ಮ್ಯೂಸಿಕ್ ಕ್ಷೇತ್ರಗಳಲ್ಲಿಯೂ ಸಹ ಅಭಿರುಚಿಯನ್ನು ಪಡೆಯಲು ಮುಂದಾದರು. ಅದರಲ್ಲೂ ಕನ್ನಡದ ಬೆತ್ತನಗಿರಿ ಅನ್ನುವ ಸಿನಿಮಾದಲ್ಲಿ ನಟಿಸಿದರು. ಇದೇ ರೀತಿ ಎರಡು ಚಿತ್ರಗಳಲ್ಲಿ ನಟಿಸಿದ್ದಾರೆ. ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. ಆದರೆ ಇದು ಯಾವುದೂ ಸಹ vinod kambliಯನ್ನು ಕೈ ಹಿಡಿದಿಲ್ಲ ಅಂತ ಹೇಳಬಹುದು. ಇದರಿಂದ ಇವರ ಪರಿಸ್ಥಿತಿ ತನ್ನ ಬದುಕನ್ನು ತಾವೇ ನಡೆಸಲಿಕ್ಕೆ ಆಗದಂತಹ ಪರಿಸ್ಥಿತಿ vinod kambliಗೆ ಎದುರಾಯಿತು. ಅದರಲ್ಲೂ ಎರಡ್ ಸಾವಿರದ ಹದಿಮೂರರಲ್ಲಿ ಇವರಿಗೆ ಲಘು ಹೃದಯಾಘಾತ ಸಹ ಆಗಿತ್ತು. ಆದರೆ ಇವರಿಗೆ ಒಳ್ಳೆಯ ಚಿಕಿತ್ಸೆಯನ್ನು ನೀಡಿ ಗುಣಮುಖ ಮಾಡಿದ್ದರು. ಇಷ್ಟು ಆದರೂ ಇವರು ಕುಡಿಯುವುದನ್ನು ಮಾತ್ರ ಬಿಟ್ಟಿಲ್ಲ, ದಿನೇ ದಿನೇ ಜಾಸ್ತಿ ಮಾಡುತ್ತಿದ್ದರು. ಇದರಿಂದ ಇತ್ತೀಚಿನ ದಿನಗಳಲ್ಲಿ ಒಂದು ಸಮ್ಮೇಳನದಲ್ಲಿ ನಡೆಯಲು ಆಗದಂತಹ ಪರಿಸ್ಥಿತಿ ಇವರಿಗೆ ಆಗಿದೆ ಎಂದು ಗೊತ್ತಾಯಿತು. ಮತ್ತೆ ಇತ್ತೀಚಿನ ದಿನಗಳಲ್ಲಿ vinod kambliರವರು ಅನಾರೋಗ್ಯದ ಕಾರಣಕ್ಕಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಎಂಬ ಸುದ್ದಿ ಫುಲ್ ವೈರಲ್ ಆಗಿತ್ತು. ಅದು ಮೊಬೈಲ್ ರಿಪೇರಿ ಮಾಡುವವನಿಗೆ ಹಣ ಕೊಡಲು ಇಲ್ಲದಂತಹ ಪರಿಸ್ಥಿತಿ ಇವರದಾಗಿದೆ. ಅಷ್ಟರ ಮಟ್ಟಿಗೆ ಕುಸಿದಿದ್ದಾರೆ. ಅದು ಇಷ್ಟು ದಿನ ಬಿ ಸಿ ಸಿ ಐನವರು ನೀಡುತ್ತಿದ್ದ ಪೆನ್ಷನ್ ಹಣದಿಂದ ಜೀವನವನ್ನು ನಡೆಸುತ್ತಿದ್ದಾರೆ. ವೀಕ್ಷಕರೇ, ಒಂದು ಕಾಲದಲ್ಲಿ ಚಿನ್ನದ ಸ್ಪೂನನ್ನು ಹಿಡಿಯುತ್ತಿದ್ದ ಕೈನಲ್ಲಿ ಇವತ್ತು ಸರಿಯಾಗಿ ನಡೆಯೋಕೆ ಆಗದಂಥ ಪರಿಸ್ಥಿತಿ ಬಂದಿದೆ. ತಮ್ಮ ವೃತ್ತಿ ಜೀವನದಲ್ಲಿ ನಾವು ಹೇಗಿದ್ದರೆ ನಮ್ಮ ಮುಂದಿನ ಜೀವನ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಈ ಗ್ರೇಟ್ ಕ್ರಿಕೆಟರ್ ವಿನೋದ್ ಕಾಂಬ್ಳಿರವರೇ ಪ್ರಮುಖವಾದ ಉದಾಹರಣೆ ಅಂತ ಹೇಳಬಹುದು. ಇದು ಇವತ್ತಿನ ಮಾಹಿತಿ. ನಮಸ್ಕಾರ.